ಬಿಡೆ ಅತ್ತೋ ಲಸ್ಮಕ್ಕ, ಬಿಡೆ, ಏನು ಹೇಳ್ಕೊಂಡು ಹೋಗ್ತೀಯ? ಇಲ್ಲ ಇಲ್ಲ, ನಾನು ಇವಳು ಸುದ್ದಿಗೆ ಬಂದಿಲ್ಲ ಅಂದ್ಮೇಲೆ, ಇವಳು ನನ್ನ ಸುದ್ದಿ ಬಂದವಳೆ ಅಂದ್ಮೇಲೆ ನಾನು ಬಿಡಲ್ಲ. ಹ್ಞೂ, ಏನೋ ತಿಳ್ಕೊಂಡವಳೆ. ಇನ್ಮೇಲೆ ಅಷ್ಟೇ. ಇವಳು ನಾನು ಮನ್ಸ್ಕ ಹಾಕೊಂಡಿದ್ರೆ ಇವಳು ಇನ್ನೂ ಉಳಿತಾ ಇರಲಿಲ್ಲ ಇಲ್ಲಿ. ಹ್ಞೂ, ಇಡಕ್ಕೆ ಯಾವಾಗಲೂ ಹೋಗ್ಬೇಕಾಗಿ ಗಂಟು ಮುಟ್ಟು ಕಟ್ಕೊಂಡು ನಾನು ಬ್ಯಾಕ್ ಸುಮ್ಮನೆ ಓಟುನು, ನಮ್ಮದೇ ನಮ್ದು ಮಸ್ತಾಗೈತೆ ಅಂತ ಹೇಳಿ ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಂಗೆ ನನ್ನ ಪಾಡಿಗೆ ನಾನು ಇದ್ದೀನಿ. ಸುಮ್ಮನೆ ದಾಳ್ ಕೆಣಕಕ್ಕೆ ಬಂದ್ರಿ, ಹಾಂ, ಇನ್ನು ನಾನು ಬಿಡ್ತೀನಿ? ಹೆಂಗಿದ್ರು ಒಂದಿದೀಯ. ಹ್ಞೂ, ಇನ್ನು ನೋಡು ನೀನು ಇಲ್ಲಿ ಬಾಳೆ ನೋಡನ್ನ. ನಾನು ಬಿಟ್ರೆ ಕೇಳಿ ಇಲ್ಲಿ ನೋಡಣ. ಜುಟ್ಟು ಹಿಡ್ಕೊಂಡೆ ಹೇಳ್ಕೊಂಡು ಹೋಗೋದು. ಹ್ಞೂ, ಹೇಳೋವರೆಗೂ ಬಿಡಲ್ಲ. ನಾನು ಏನು ಹೇಳ್ಕೊಟ್ಟೈನಿ, ರೀತಿಗೆ ಏನು ಹೇಳ್ಕೊಟ್ಟೈನಿ ಅಂತ ಹೇಳೋವರೆಗೂ ಬಿಡಲ್ಲ. ಓ, ನಾನು ನಿನ್ನ ಸುದ್ದಿಗೆ ಬಂದಿಲ್ಲ ಅಂದಮೇಲೆ ನೀನು ಯಾಕೆ ನನ್ನ ಸುದ್ದಿಗೆ ಬರ್ತೀಯಾ ಅಂತ.
ಹಿಂಗೆ ಮತ್ತೆ ಸುಮ್ಮನಿದ್ದರ ಸುದ್ದಿ ಬಂದರೆ ಹಿಂಗೆ ಆಗೋದು. ಬಿಡತ್ತೆ ಅತ್ತ, ಸುಮ್ಮನೆ ಯಾಕೆ ಅವಳಿಗೆ ಹುಷಾರಿಲ್ಲ, ಸುಮ್ಮನೆ ಟೆನ್ಷನ್ ಮಾಡಬೇಡ. ಪಾಪ ಮೊನ್ನೆ ಇನ್ನೂ ಹುಷಾರಿಲ್ದಂಗೆ ಆಗೈತೆ.
ಏಯ್, ಅದು ಇಲ್ಲ ಹುಡುಗಿರ್ಬೇಕಾಗಿತ್ತು. ಹ್ಞೂ, ನನಗೆ ಹೊಸ ಹುಷಾರಿಲ್ದಂಗೆ ಆಗಿತ್ತು, ನನಗೆ ಹಿಂಗಾಗಿತ್ತು, ನಾನು ಯಾಕೆ ಯಾರ ಸುದ್ದಿ ಯಾಕೆ ಮಾತಾಡ್ಬೇಕು ಅಂಬೋದು ಇರಬೇಕಾಗಿತ್ತು. ನಾನು ಮನ್ಸ್ಕಾಕೊಂಡಿದ್ರೆ ಇವಳು ಇಲ್ಲಿ ಇರ್ತಿರ್ಲಿಲ್ಲ. ನಾನು ಬಿಡುವಾಗ್ಲಿ ಬಿಡುವಾಗ್ಲಿ ಅಂತ ಸುಮ್ಮನೆ ಆದ್ನಲ್ಲ, ಅದಕ್ಕೆ ನನ್ನ ಹೇಳ್ಕೊಂತೀರ ಮಧ್ಯದಕ್ಕೆ. ಹಾಂ, ನಾನು ಇನ್ನೇ ಅದಕ್ಕೆ ಬಿಟ್ಟೆ ನೋಡು. ಹ್ಞೂ, ಅಷ್ಟೇ. ನನ್ನ ಬಾಯ ಕೋಳ್ ಬೀಳಾಳು. ನಾನು ನಿನ್ನ ಬಗ್ಗೆ ವಿಜಿ ಅಂಬ ಲೌಡಿ ಐದಾಳೆ, ಓಟು ಬಿಟ್ಟಿರೋಳು ಐದಾಳೆ ಅಂತ ಹೇಳಿ ನಾನೇನ ನಿನ್ನ ಹೆಸರು ಎತ್ಕೊಂಡು ನನ್ನ ಬಾಯ ಮಾತಾಡಿದ್ರೆ ನನ್ನ ಬಾಯ ಕೋಳ್ ಬೀಳಿ. ಅವಳು ಬಿಡಲ್ಲ ಇನ್ ಲಸ್ಮಕ್ಕ, ಅವಳೇನಿಲ್ಲ. ಥೋ, ಯಾಕನ ಮಾತಾಡಕ್ ಹೋದ್ರಲ್ಲ ಪಾಪ, ಸುಮ್ಮನೆ ಇರ್ದ ಅಲ್ದಲೇನೆ. ಅಯ್ಯೋ ದೇವ್ರ, ಅವಳಿನ್ ಬಿಡಲ್ಲ. ಸುಮ್ಮನೆ ಇದ್ದರ್ ಸುದ್ದಿ ಬಂದ್ರೆ ಏನು ಮಾಡ್ತಾರಪ್ಪ ಅಂತ ಬೈದ್ರೇನೆ ಇನ್ನೊಂದು ಸತಿ ನನ್ನ ಸುದ್ದಿ ಬರಲ್ಲ. ಬಿಡು, ಏನೋ ಅಂದೆ, ಇವಾಗ ಯಾಕೆ ಹಂಗೆ ಮಾಡ್ತಾ ಇದೀಯಾ? ಹ್ಞೂ, ಹಂಗೆ ಪಂಗೆ ಅವೆಲ್ಲ ನಂತ ನಡೆಯಲ್ಲ. ನೀನು ಯಾಕೆ ಅನ್ಬೇಕಾಗಿತ್ತು ಅಷ್ಟೇನಿ. ನಾನು ಏನನ್ನ ಈಗ ನಾನು ಮಾತಾಡಿದ್ರೆ ಬಿಡು, ನಾನು ಮಾತಾಡಿದ್ದೆ ಅಂತ ಹೇಳಿ ಸುಮ್ಮನೆ ಆಗ್ತಿದ್ದೆ. ನಾನು ಮಾತಾಡ್ದಿಲ್ಲ ನನ್ನ ಹೇಳ್ಕೊಂಡಲ್ಲ ನೀನು. ನಾನು ಬಿಡ್ಗಿಡ ಅಂತ ಹೆಂಗೆ ಸಲ್ ಬಿಡು. ನೀನೇನು ತಿಳ್ಕೊಂಡಿರ್ಬೋದಿಲ್ಲ ಲಸ್ಮಕ್ಕೆ ಅಂತಾಳಂತ ನಿನಗೆ ಗೊತ್ತಿಲ್ಲ. ನಾನು ಯಾವಾಗ ಮನ್ಸ್ಕಾಯ್ಕೊಂಡು ನಾನು ಯಾವಾಗ ನಿನಗೆ ಇದು ಮಾಡ್ತಿದ್ನ ಗೊತ್ತಿಲ್ಲ.
ಅಣ್ಣ, ನೀನನ ಹೇಳ. ನಾನು ಯಾರಿಗೂ ಹೇಳಲ್ಲ. ಹಾಂ, ನಾನು ಯಾಕೆ ಹೇಳೋಣ? ಹೋಗೋ, ಹೇಳ್ಕೆ ಹೋಗೋ ಬೇಕಿದ್ರೆ ನೀನೇನೆ.
ಥೂ, ಅವಳಂತೂ ಏನಿಲ್ಲ, ಇವಾಗ ಇಟ್ಟಾಡಿಸ್ತಾಳೆ ಊರಾಗೆಲ್ಲನ. ಅಯ್ಯಪ್ಪ ಯಪ್ಪ ಯಪ್ಪ.
ಯಮ್ಮೇನೆಂತ ರಾಕ್ಷಸಿ ಅಂತಳಗಿವಳೆ.
ಬಿಡಮ್ಮ, ನನಗೆ ತಿಂಬಕ್ ಗತಿ ಇಲ್ಲ, ಉಡ್ಕಮಕ್ ಬಟ್ಟಿಲ್ಲ, ಕೊಡಮ್ಮ ಇಕ್ಕಮ್ಮ ಅಂತ ಹೇಳಿ ನಿನ್ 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 ಏನಾನ ನಾನು ಕೊಟ್ಟು ಇಕ್ಕೊಂಡು ನಿನ್ನ ಮನೆಯಾಗ ಏನಾನ ನಾನು ಉಂಡೋಗಿದ್ರೆ ನೀನು ಬೇಕಾದ್ರೆ ನನ್ನ ಮಾತಾಡ್ಬೋದಾಗಿತ್ತು. ನಾನು ನಿನ್ನ ಮಕ ನೋಡಿಲ್, ತಿಕ ನೋಡಿಲ್, ನಿನ್ನ ನಾನು ಮಾತಾಡ್ತೀಯ ಅಂದಮೇಲೆ, ಹಾಂ, ನಾನು ನಿನ್ನ ನಿನ್ನ ಎಂತಾಳು ಅಂತ ಹೇಳಿ ನಾನು ನಿನ್ನ ಉಸ್ರೇಟ್ ನಾನು ಹೆಂಗನ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಅಂತ ಲೌಡ್ಯಾರೊಬ್ಬೊಬ್ರು ಇರ್ತಾರೆ ಅಂತ ನಾನು ಸುಮ್ಮನಾಗಿದ್ದೀನಿ. ಹ್ಞೂ, ನನ್ನ ಸುದ್ದಿಗೆ ಬತ್ತೀಯ ಬಾರಿ. ರೀತು ಅಂತ ಏನು ಮಾತಾಡ ಇನ್ನು ಹೇಳ್ಬಾ. ರೀತು ಹೇಳ್ಕೊಟ್ಟೆ ಇದ್ನಿ ಅಂದಲ್ಲ, ಏನು ಹೇಳ್ಕೊಟ್ಟೆ ಇದ್ನಿ ಅಂತ ಹೇಳತಕ್ಕ ಬಿಡಲ್ಲ ನಾನು. ಬಾರಿ, ಎಲ್ಲ ನೋಡ್ತಾರೆ ಬಿಡೆ ಲಸ್ಮಕ್ಕ.
ಥೋ, ಇವಂತ ರಂಗಮ್ಮ ಕೆಂಚಮ್ಮ ಯಾವಾಗ್ಲೂ ಬರ ಇರ್ತಾವಂಗೇನಿ. ಮನೆ ಕಾವಲು ಮನೆ ಬಾಗ್ಲಾಗೆ ಕುಕ್ಕೊಂಡಿರ್ತಾವ, ನೋಡ್ತಾವಂಗೇನಿ. ಬಿಡೆ ಲಸ್ಮಕ್ಕತ್ತೋ ಎಲ್ಲ ನೋಡ್ತಾರೆ. ನೋಡ್ಲೇಳು ನೋಡ್ಲೇಳು, ಜುಟ್ಟು ಎಗ್ರೋಗ್ಬೇಕು. ನನ್ನ ಸುದ್ದಿಗೆ ಬಂದ್ರೆ ನೋಡ್ಲೇಳು, ಎಲ್ಲರೂ ನೋಡ್ಲೇಳು. ನಾನು ಯಾಕಂದ್ರೆ ಇವಳು ಬಂಡವಾಳನ ಊರಿಗೆಲ್ಲ ನಾನು ಬಯಲು ಮಾಡ್ಲಿಲ್ವಲ್ಲ, ಅದಕ್ಕೆ. ಇವಳು ಅಂತಾಳಂತೆ, ಇನ್ನು ಮೇಲೆ ಮಾಡ್ತೀನಿ ನೋಡು. ಸುಮ್ಮನಿದ್ದ ಸುದ್ದಿ ಬಂದ್ರೆ ಏನು ಮಾಡಿರಪ್ಪ ಅನ್ಕೋಬೇಕು. ಸುಮ್ಮನಿದ್ರು ಇರ್ಬೋದಾಯ್ತಪ್ಪ, ಯಾಕನ ಅವ್ರ ಹೆಸ್ರು ಎತ್ಕೊಂಡು ಮಾತಾಡಿವಪ್ಪ ಅನ್ಕೋಬೇಕು. ಓ, ಏನೋ ತಿಳ್ಕೊಬಿಟ್ಟವಳು ನನಗಂಗೆ ಮೈಯೆಲ್ಲ ಉರಿತು. ಓ, ನಾನು ಏನು ಅಂತಿಲ್ದಳ್ಣ, ಮುಟ್ಲಿಲ್ಲ ಜಂಗ್ಲಿಲ್ಲ ಅದೆಲ್ಗ ಬಂದು ಬಡಿತು ಅಂತಾರಲ್ಲ, ಆಗ ಹಂಗೆ ಆತ್ ನನ್ನ ಕೈ. ನಾ ಇವಳು ಸುದ್ದಿ ಮಾತಾಡಕ್ ಹೋಗಿಲ್ಲ, ಇವಳು ಯಾ ಯಾ ಮಕ್ತಾಳು ಏನು ಅಂತ ನಾನು ಅದೇ ನೋಡಿಲ್ಲ ಇವಳು ತಿಕ್ಕ ಮಕ್ಕನ ಅಂತಾಳು. ನಾನು ಸುದ್ದಿ ಬಂದವಳಂದ್ರೆ ಮೈಯೆಲ್ಲ ಹಂಗೆ ನನ್ಗೆ ಹಂಗೆ ಊರ್ದೋತು. ಎಷ್ಟು ಬೇಜಾರಾಗುತ್ತೆ ನಮ್ಗೆ ಹಂಗೇನೆ. ಇವಳು ಏನಂತಾಳು ಇನ್ನು ನಾನು ಅಲ್ಲಿಗೆ ಒಟ್ಟು ಮಂತ ಕರ್ಕೊಂಡೋಗಿ ಅವಳಿದ್ದು ಬೇಡ ರೀತ.
ಅಯ್ಯೋ, ಅವಳಿದ್ದು ಬೇಡ ಕಣಮ್ಮ. ಥೋ ಹೋಗತ್ತ, ನಾವು ಸುಮ್ಮನಿದ್ರು ಇರ್ಬೋದಾಗಿತ್ತು. ಎಲ್ಲೋ ಪುಸುಕ್ಕೊಂಡು ಮಾತಾಡ್ಬಿಟ್ವಿ ಹೋಗತ್ತ. ಹೆಂಗೆ ಬಂದ್ಲೋ ಏನೋ ಈ ಅಮ್ಮ ಕೇಳಿಸ್ಕೊಬಿಟ್ಲು. ಥೋ, ನಾವು ಬಾಯಿ ತಪ್ಪಿ ಎಲ್ಲಿ ಮಾತಾಡಿದ್ವೋ ಏನೋ.
ಬಿಡು ಆಂಟಿ ಬಿಡು, ಏನು ತಪ್ಪಾಯ್ತು ಬಿಡತ್ಲ ಹೋಗ್ಲಿ. ಬಿಡ್ತೀನಿ, ಇನ್ನಾರು ಮಾತಾಡ್ತೀಯ ಬಿಟ್ರೆ ನಾಳೆಕ್ಕೆ.
ಥೋ, ಅತ್ತೆ ಬಿಡತ್ತೆ ಅತ್ತ, ಹೋಗ್ಲಿ. ಯಾಕೆ ಅಷ್ಟೊಂದು ಅತ್ತ ಸುಮ್ಮನೆ ಸುಮ್ಮನಾಗದ್ನ ಇಷ್ಟೊಂದು ರಾಮಾಯಣ ಮಾಡೋಂಥದ್ದೇನಿಲ್ಲ.
ಮತ್ತೆ ಅವಳಿಗೆ ಅರಿವಿರ್ಬೇಕಾಗಿತ್ತು, ನಾನು ಇಷ್ಟೊಂದು ರಾಮಾಯಣ ಮಾಡೋ ಅಂಥದ್ದೇನಿಲ್ಲ, ಹಿಂಗೆ ಯಾಕೆ ಮಾಡ್ಬೇಕು ನಾನು ಅಂತ ಇವಳಿಗೆ ಅರಿವಿದ್ದಿದ್ರಿ. ಅಯ್ಯೋ, ಈ ಹುಡುಗಿನ ಯಾಕೆ ಹಿಂಗೆ, ಅಯ್ಯೋ ವಿಜಿನ್ ಯಾಕೆ ಹಿಂಗೆ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಸಿಂಧು? ಯಾಕೆ ಕಣಮ್ಮ ಅಕ್ಕನ್ ಯಾಕೋ ಈ ಲಸ್ಮಕ್ಕ ಜುಟ್ಟು ಇಟ್ಕೊಂಡು ಹೇಳ್ಕೊಂಡು ಹೋಗ್ತಾ ಐತೆ ಯಾಕಪ್ಪ? ಅಮ್ಮ ಬಾರಮ್ಮ ಮಾತಾಡ್ಸಿ ನೋಡೋಣ ಅದೆಲ್ಲ. ಈ ಯಾಕೆ, ಈ ಯಾಕಮ್ಮ, ಯಾಕೆ ಜಂಟಿ ಜಂಟಿ ಯಾಕೆ ಅವು ವಿಜಿನ್ ಹಿಂಗೆ ಹೇಳ್ಕೊಂಡು ಹೋಗ್ತಾ ಐತೆ? ಏ ಹಿಂಗೆ ಯಾತ ಇತ್ತು ಕಣಮ್ಮ. ಏ ಲಸ್ಮಕ್ಕ ಬಿಡು, ಹಂಗೆ ಹೇಳ್ಕೊಂಡು ಹೋಗ್ಬಿಡ. ಅಯ್ಯೋ ಜುಟ್ಟು ಇಟ್ಕೊಂಡು ಅದ್ಯಾಕೆ ಹಂಗೆ ದಾರಿಯೆಲ್ಲ ಹಂಗೆ ಹೇಳ್ಕೊಂಡು ಹೋಗ್ತಿದ್ಯಾ ದಾರಿಗೆಲ್ಲನ? ನಾನು ಸುದ್ದಿ ಮಾತಾಡಿದ್ಲು, ಅದಕ್ಕೆ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಅಯ್ಯೋ ಹಂಗೆಲ್ಲ ಮಾಡಬೇಡಿ ಬಿಡಿ, ಹಂಗೆಲ್ಲ ಎಳ್ಕೊಂಡು ಹೋಗ್ಬಾರ್ದು ಹೆಣ್ಮಕ್ಳನ್ನ ಜುಟ್ಟು ಇಟ್ಕೊಂಡು ರೋಡಲ್ಲೆಲ್ಲ ಹಿಂಗೆ ಎಳ್ದಾಡಿದ್ರೆ ಅಲ್ಲ ನಿಮ್ಗೇನೂ ಸ್ವಲ್ಪನೂ ಏನು ಅನ್ಸೋದಿಲ್ವಾ? ಏಯ್ ಸುಮ್ಮನಿರು, ನನ್ನ ಬಗ್ಗೆ ಮಾತಾಡೋಕ್ಕೆ ನಾನು ಒಂದು ಹೆಣ್ಣು ಒಂದು ಹೆಣ್ಣಿನ ಬಗ್ಗೆ ಹೆಂಗೆ ಮಾತಾಡೋಣ ಅಂತ ಹೇಳಿ ಇವಳದರ ವಿದ್ದ ನನಗೂ ಗೊತ್ತಾಗದೆ ಅಲ್ಲನ. ನನ್ನ ಬಗ್ಗೆ ಯಾಕೆ ಮಾತಾಡ್ಬೇಕು ಇವಳು? ಅಯ್ಯೋ ಅಮ್ಮ ಹೋಗೋಣ, ನಾವು ಅಲ್ಲಿಗೆ ಹೇಳ್ಕೊಂಡು ಹೋಗ್ತಿದ್ದಾರೆ, ಎಲ್ಲಿಗೆ ಹೋಗ್ತಾ ಇದಾರೆ ಅಲ್ಲಿ? ರೀತರ ಮಂತಕ್ಕೆ ಹೋಗ್ತಿರ್ಬೇಕಲ್ಲಿ. ಮುನ ಮುನ ಮಲ್ಗೆ ಬಾರಮ್ಮ ಹೋಗೋಣ, ಅಕ್ಕ ದುಡ್ಡು ಕೊಡ್ತೀನಿ ಅಂತ ಬೇರೆ ಒಪ್ಕೊಂಡಿತ್ತು. ನಮ್ಗೆ ಏನಾನ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಮತ್ತೆ ನಮಗೆ ದುಡ್ಡು ಕೊಡೋರು ಇರಲ್ಲ. ಬಾರಮ್ಮ ನಾವು ಸ್ವಲ್ಪ ನೋಡ್ಕೋಬೇಕು, ಬಾ ಬಾ ಹೋಗೋಣ. ಕರಿಯೇ ರೀತನ್ ಕರಿಯೇ ಕರಿಯೇ, ಅವಳು ಯಾರ್ಲಿ ರೀತಾ ಕೇಳೋಣ. ನೀವೇ ಕರೀರಿ, ನಾನೇ ಕರಿಯೋಣ. ಕರಿಯೇ, ನೀನ್ ತಾನೇ ಹೇಳ್ದಳ್, ನೀನ್ ಕೇಳಮಂತೆ ಕರಿ, ನಾನು ಹೇಳ್ಕೊಟ್ಟ ಇದ್ದೇನೆ ಕೇಳೋಣ ಕರಿಯೇ. ರೀತಾ ರೀತಾ ರೀತಾ, ಏ ರೀತಾ ಬಾರಮಿಲ್ಲಿ. ಓ ಲಕ್ಷ್ಮಂಟಿ, ಯಾಕೆ ಹಿಂಗೆ ಹೇಳ್ಕೊಂಡ್ ಬಂದಿದ್ಯಾ ಇವಳನ್ನ? ನಾನು ನಿನಗೆ ಹೇಳ್ಕೊಟ್ಟ ಇದ್ನಂತೆ. ಇವಳನ್ನ ಎಲ್ಲನ ಏನೇನೋ ಮಾಡು ಅಂತ ಹೇಳಿ ನಾನು ಹೇಳ್ಕೊಟ್ಟ ಇದ್ನಂತ ಹೇಳು. ನಾನು ಹೇಳ್ಕೊಟ್ಟ ಇದ್ನೆ ನಿನಗೆ? ಹಾಂ, ನಾನು ಹೇಳ್ಕೊಟ್ಟ ಇದ್ನೇನೆ ರೀತಾ?
ನೀವು ಯಾಕೆ ಹೇಳ್ಕೊಡ್ತೀರಾ? ನೀವೇನು ಹೇಳ್ಕೊಟ್ಟಿಲ್ಲ, ನಾನೇ ತಗ್ಸಿರೋದು ಅವಳನ್ನ, ಕೆಲಸದಿಂದ ತಗ್ಸಿರೋದು ನಾನೇ, ಎಲ್ಲ ನಾನೇ ಸ್ವಂತ ಬುದ್ಧಿಯಿಂದ ಮಾಡಿರೋದು. ನಾನು ಏನು ಯಾರು ಹೇಳ್ಕೆ ಮಾತೇನು ಕೇಳಿ ಮಾಡಿಲ್ಲ. ಅವಳೊಂದು ಮನೆ ಹಾಳು ಮಾಡ್ಬೇಕು ಅಂತ ಹೋದ್ರೆ ಅವಳದು ಒಂದು ದಿವಸ ಹಾಳಾಗೋಗುತ್ತೆ ಅಷ್ಟೇನೆ. ನೋಡೆ ಮತ್ತೆ ನಾನು ಹೇಳ್ಕೊಟ್ಟೆ ಇದ್ನಿ ಅಂತ ಬೊಗಳ್ತಾ ಇದ್ದಲ್ಲ ನೋಡಿ ಇವಾಗ. ಅಲ್ಲ, ನಾನು ಏನು ಹೇಳಿದೆ ಅಂತಂದ್ರೆ ರೀತಂಗೆ ಎಲ್ಲ ನೀನೇ ಹೇಳಿದ್ಯೇನೋ ಅಂತ ಅಂದೆ ಅಷ್ಟೇನೆ. ನಾನಿನ್ನೇನು ಮಾತಾಡಲಿಲ್ಲ. ಏನು ಮಾತಾಡ್ಲಿಲ್ವಂತಿ ನೀನು? ರೀತಾಗೆ ಹೇಳ್ಕೊಟ್ಟಿದ್ಯಾ ಕಣೆ, ರೀತಾ ಸುಗುಣಿಗೆ ಹೇಳ್ಕೊಟ್ಟವಳೆ ಅಂತ ಮಾತಾಡ್ತಾಳೆ. ಅಲ್ಲ, ನಾನು ಅಲ್ಲೇ ಇದ್ದೀನಿ ರೀತಾ, ನಾನು ಹೇಳ್ಕೊಟ್ಟಿದ್ನಂತೆಲ್ಲ. ಅಲ್ಲ, ನಾನು ಇವಳು ಸುದ್ದಿಗನ ಬಂದಿಲ್ಲ, ನಾನು ಸುದ್ದಿಗೆ ಯಾಕೆ ಬರ್ಬೇಕಮ್ಮ ಇವಳು? ಏ, ನೀನು ಹೆಂಗೆ ಒಂದು ನನ್ನ ಮನೆ ಹಾಳು ಮಾಡ್ತೀಯ ಹಂಗೆ ನಿಂದು ಒಂದು ದಿವಸ ಹಾಳಾಗಿ ಹೋಗ್ತಾ ಇತ್ತು ಅಷ್ಟೇನೆ. ನೀನು ಒಬ್ರನ್ನ ಹಾಳು ಮಾಡಬೇಕು ಅಂತ ನೀನು ನೋಡ್ತಾ ಇದೆಯಾ, ನೀನು ಹಾಳಾಗಿ ಹೋಗ್ತಾ ಇದೀಯ ಅಷ್ಟೇನೆ. ನಿನ್ನವೆಲ್ಲ ನಾಟಕ ನನಗೆ ಗೊತ್ತಾಯ್ತು ಕಣೆ, ನೀನೆಲ್ಲ ಏನೇನು ಮಾಡ್ತಾ ಇದೀಯಾ ಎಲ್ಲ ಗೊತ್ತಾಯ್ತು ನನಗೆ. ನೀನು ಎಂಥವಳು ಅಂತ ಗೊತ್ತಿಲ್ವಾ? ಬೇರೆಯವ್ರ ಬಗ್ಗೆ ಮಾತಾಡ್ತೀಯಲ್ಲ, ನೀನು ಎಂಥವಳು ಅಂತ ನೀನು ಫಸ್ಟ್ ನೋಡ್ಕೋ. ಇವಾಗ ಬಿಡು, ಹೇಳಿಲ್ಲ ಅಂದಮೇಲೆ ಇನ್ನೇನು ಯಾಕೆ ಗೊತ್ತಾತ, ಏನೋ ಬೈತಪ್ಪ ಮಾತಾಡೋಳತ್ತ. ಮಾತಾಡಬಾರ್ದಕ್ಕ, ಸುಮ್ಮನಿರ್ಬೇಕು. ಅಯ್ಯೋ ಮಾತಾಡ್ತಾರಮ್ಮ ಎಂಥವ್ರು. ಅದಕ್ಕೇನೆ ನೀವು ಸುಮ್ಮನೆ ನಿಂತ್ಕೊಳ್ರಿ, ನೀವೇನು ಗೊತ್ತಿಲ್ದಲೆ ಮಾತಾಡಬೇಡ್ರಿ, ಗೊತ್ತಿದ್ರೆ ಮಾತಾಡ್ರಿ. ಇವಾಗ ನಾವು ಏನಕ್ಕೆ ಜಗಳ ಆಡ್ತಾ ಇದ್ದೀವಿ, ನಾವು ಏನಕ್ಕೆ ನೀಲಿ ನಾನು ಅವಳನ್ನ ಕರ್ಕೊಂಬಂದಿದ್ದೀನಿ ಅಂತ ನಿಮ್ಗೆ ಏನಾದ್ರೂ ಡೀಟೇಲ್ಸ್ ಗೊತ್ತಾ? ಗೊತ್ತಿದ್ರೆ ಮಾತ್ರ ಮಾತಾಡಿ. ಹಿಂಗಲ್ಲ ಲಕ್ಷ್ಮಕ್ಕ ನಿಂದೆ ತಪ್ಪು ಅಂತ ಬೇಕಾದ್ರೆ ಹೇಳ್ರಿ, ಗೊತ್ತಾ? ಸುಮ್ಮನೆ ಹೇಳ್ಬಾರ್ದು ದೊಡ್ಡದಾಗಿ. ಇಲ್ಲಿ ಬಂದ ಮೇಲೆ ಸುಮ್ಮನೆ ನಿಂತ್ಕೊಂಡು ನೋಡ್ಬೇಕು ಜಗಳ ಆಡೋದನ್ನ. ಡೀಟೇಲ್ಸ್ ಗೊತ್ತಿಲ್ಲ ಅಂದಮೇಲೆ ಏನು ಮಾತಾಡಕ್ಕೆ ಹೋಗ್ಬಾರ್ದು. ಇವಳು ಎಷ್ಟು ಮನೆ ಹಾಳು ಮಾಡಿದಾಳೆ ಅಂದ್ರೆ ನಿಜ ಹೇಳ್ಬಾರ್ದು. ಲಕ್ಷ್ಮಂಟಿ ಇವಳು ಏನೇ ಅಂದ್ರೆ ಈ ಊರಾಗ ಇರಬಾರ್ದು, ಈ ಊರಾಗಿದ್ರೆ ಅಷ್ಟೇ ಈ ಊರನ್ನೇ ಕೆಡಿಸಿ ಕಲ್ಲು ಹಾಕ್ಬಿಡ್ತಾಳೆ. ನಾನು ತಲೆ ಕೆಡ್ಸ್ಕೊಂಡಿದ್ರೆ ಇವಳು ಯಾವಾಗಲೇ ಇಲ್ಲಿ ಇರ್ತಿರ್ಲಿಲ್ಲ ಬಿಡು. ನಾನು ಯಾಕೆ ಮನೆಯಾಗ ನನ್ನ ಮನೆಯಾಗ ಬಸ್ಸಿಗೆ ಸಿಕ್ಕಂಡು ಯಾಕೆ ಕಾದಣ ನನ್ನ ಮಗಳದು ಪಾಪ ಇದ್ದಳಕಾಲ ಕುಕ್ಕ ಮಕ್ಕಳ ಅವಳದೇ ಒಂದು ನನ್ನ ಚಿಂತೆ ಆಗಿತ್ತು ಅಂತ ನಾನು ಯಾವ ಸುದ್ದಿಗೆ ಹೋಗ್ದಂಗೆ ನಮ್ದೇನೋ ನಾವು ನೋಡ್ಕೊಂಡು ಇದ್ದೀವಿ. ಹಾಂ, ಇವಳೇ ಎಲ್ಲ ಹೇಳ್ಕೊಟ್ಟಿರೋದು, ಇವಳೇ ಎಲ್ಲ ಹಿಂಗೆ ಮಾಡಿರೋದು ಅಂತ ಹೇಳಿ ನನ್ನ ಮೇಲೆ ಬಂದವಳಲ್ಲ. ಹಾಂ, ನಾನು ಅಲ್ಲೇ ಇದ್ದೀನಿ, ನನ್ನ ಕಿವಿಯಾಗ ಕೇಳಿಸ್ಕೊಂಡು ಹಿಡ್ಕೊಂಡಿರೋದು ಬಿಡಪ್ಪ, ಯಾರೋ ನನಗೆ ಚಾಡಿ ಹೇಳ್ಕೊಟ್ಟವ್ರೆ ಎಂಬುದಾದ್ರೆ ಏ ಹೇಳೋರು ಬಿಟ್ಟವ್ರು ಅಂದವರು ಬಿಟ್ಟವ್ರು ಅಂಬೋರು, ನಾನು ಕಿವಿಯಾರ ಕೇಳಿಸ್ಕೊಂಡು ಹಿಡ್ಕೊಂಡಿರೋದು ರೀತಾ. ಇವಳು ಎಂತ ಲಕ್ಷ್ಮಂಟಿ, ನಮ್ಮ ಮನೆಗೆ ನನಗೂ ಎಷ್ಟು ಕೇಳಬೇಕಂ ಕೇಳಿ ಬಯಸ್ಬೇಕು ಅಂತ ಹೇಳಿ ಯಾರನ್ನೆಲ್ಲ ಚೂ ಬಿಟ್ಟವಳೆ ಅಂತ ನನಗೆಲ್ಲ ಗೊತ್ತೈತಿ. ಒಂದಲ್ಲ ಒಂದಿನ ಹೊರಕ್ಕೆ ಹಾಕ್ತೀನಿ ನೋಡಿ, ಇವಾಗ ಹಾಕಲ್ಲ, ಅದು ಒಳ್ಳೆ ಸಮಯ ನೋಡ್ಕೊಂಡು ಹೊರಕ್ಕೆ ಹಾಕ್ತೀನಿ. ನಾವೇನು ಮಾಡಿಲ್ಲಮ್ಮ, ನಾನು ಯಾರಿಗೂ ತೊಂದರೆ ಮಾಡಿಲ್ಲ ಗೊತ್ತೇ, ನಾನು ಯಾರಿಗೂ ಮೋಸ ಮಾಡೋದಾಗ್ಲಿ ಯಾರಿಗೂ ಒಂದು ಅನ್ಯಾಯ ಮಾಡಿಲ್ಲ ನಾನು ಅಂಥವಳು. ಹೇಳು, ನೀನು ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ. ನೋಡ್ಮಂತೆ ನೋಡ್ಮಂತೆ. ಸರಿಯಾಗಿ ಹಿಡ್ದೆ ಕೇಳೋದು, ಈಗಂತೂ ಕೇಳಲ್ಲ ನಿನ್ನ, ನನಗೆ ಸರಿಯಾಗಿ ಹಿಡ್ದೆ ಕೇಳೋದು ಬಿಡು. ನೀನು ಏನು ತಿಳ್ಕೊಂಡಿದ್ದೀ ರೀತನ್ಗೆ ಏನೋ ಗೊತ್ತಾಗಲ್ಲ ನಾನು ಏನು ಮಾಡಿರೋನು ಅಂತ ನೀನು ತಿಳ್ಕೊಂಡಿರ್ಬೋದು. ನೀನು ಏನೇ ಮಾಡಿದ್ರು ನನಗೆಲ್ಲ ಗೊತ್ತಾಗ್ತವೆ. ಆಂಟಿ ಬಿಡಾಂಟಿ, ತಪ್ಪಾಯಿತು, ಏನೋ ಮಾತಾಡಿದೆ, ಏನೋ ಕ್ಷಮಿಸ್ಬಿಡಿ, ತಪ್ಪಾಯ್ತತ್ಲಾಗ ಹೋಗ್ಲಿ. ನಿಮ್ಮ ಸುದ್ದಿ ಮಾತ್ರ ಯಾವತ್ತೂ ಮಾತಾಡೋಗಲ್ವ, ಇನ್ಮೇಲೆ ಯಾವತ್ತೂ ನಿಮ್ಮ ಹೆಸರು ಲಕ್ಷ್ಮಕ್ಕ ಅಂತ ನನ್ನ ಬಾಯಿಂದ ಬಳಸಲ್ಲ. ಬಿಡಾಂಟಿ, ತಪ್ಪಾಯಿತು.
ಮಾತಾಡಿ ಇನ್ನೊಂದು ತಿರ್ಗಾ ನನ್ನ ಸುದ್ದಿನ. ಏನಿಲ್ಲ, ಎಲ್ಲಿ ಕುಂಡ್ರಸ್ಬೇಕು ಅಲ್ಲಿ ಕುಂಡ್ರಸ್ತೀನಿ. ನಾನು ಸುಮ್ಮನೆ ಬಿಡ ಗಿಡ ಅಂತ ಹೆಂಗೆ ಸಲ ನೋಡಿ ಹೇಳಿರ್ತೀನಿ. ಎನ್ನ ಮಾತಾಡ್ದಂಗೆ ಅವಳನ್ನ ಮಾತಾಡ್ದಂಗೆ ನನ್ನ ಮಾತಾಡಿದ್ರೆ ಸರಿ ಹೋಗಲ್ಲ. ನೋಡಿ ಹೇಳಿರ್ತೀನಿ. ಇಲ್ಲಿಗೆ ಲಾಸ್ಟ್ ನನ್ನ ಸುದ್ದಿ ಮಾತಾಡಿ ನೀನು, ನಾನು ಬಿಡ ಅಂತಾಳಲ್ಲ. ಓ ನೋಡು ಹೆಂಗೋ ಒಂದಿದ್ಯಾ, ಇನ್ನು ಮೇಲೆ ಬೇಕಾದ್ರೆ ಶುರು ಮಾಡಿರ್ ಮಾಡ್ತೀನಿ ನಾನು ಅಂತಾಳು. ನನಗೆ ಒಂದು ಕಡೆಗೆ ಸಖತ್ ಬೇಜಾರಾಯಿತು, ಒಂದು ಕಡೆಗೆ ತುಂಬ ಸಿಟ್ಟು ಬಂತು. ನಾನೇನೋ ತಪ್ಪು ಮಾಡಿಲ್ಲ ಅಂದಮೇಲೆ ಇವಳು ನನ್ನ ಹೆಸರು ಎತ್ಕೊಂಡು ಯಾಕೆ ಹಿಂಗೆಲ್ಲ ಮಾತಾಡೋದು, ಹಿಂಗೆಲ್ಲ ಯಾಕೆ ಮಾಡ್ಬೇಕು ಇವಳು? ಅದಕ್ಕೆ ನನಗೆ ಗಂಗೆನೆ ಸಖತ್ತು ಸಿಟ್ಟು ಬಂತು. ಯಾರೇನು ಹೇಳಿದ್ರು ಕೇಳಲ್ಲ, ಯಾರೇನು ಅಂದ್ಕೊಂಡ್ರು ಪರವಾಗಿಲ್ಲ ಅಂತೇಳಿ ನಾನು ಜುಟ್ಟು ಹಿಡ್ಕೊಂಡು ಕರ್ಕೊಂಬಂದೆ ರೀತಂತಾಗಿ. ನಾನು ಏನೇನು ಹೇಳಿಲ್ಲ ಇವಳಿಗೆ. ನಾನು ಏನೇನು ರೀತನ್ ತಗ್ ಬಂದು ಇವಳು ಸುದ್ದಿನೇ ಮಾತಾಡಿಲ್ಲ. ರೀತು ನೀನೇ ಹೇಳ್ಕೊಟ್ಟಿರೋದು ಅಂತ ಮಾತಾಡ್ಬಿಟ್ಲಲ್ಲ, ನನಗೆ ಹಂಗೆ ಎಷ್ಟು ಮೈಯೆಲ್ಲ ಕೆಂಡ ಕೆಂಡ ಆದಂಗೆ ಆಗ್ಬಿಡ್ತು. ಅದಕ್ಕೆ ತಡ್ಕೊಂಬಕ್ಕಾಗಲಿಲ್ಲ ನನಗೆ ಸಿಟ್ಟ. ಇವಾಗ ನಿನ್ನ ಸುದ್ದಿ ಮಾತಾಡಲ್ಲ, ಬಿಟ್ಬಿಡು ಅಂತ ಕೇಳ್ತಾಳೆ. ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.